ಸಮಸ್ತ ಜಗತ್ತಿನೊಳಗಾಕಾಶದೋಲಿರುತಿಪ್ಪ ವ್ಯಾಪ್ತಾವೇಶ ಅವತಾರಾಂತರಾತ್ಮಕನಾಗಿ ಪರಮಾತ್ಮ. ನಾಶರಹಿತ ಜಗತ್ತಿನೊಳಗವಕಾಶದನು ತಾನಾಗಿ ಯೋಗೀಶಾಶಯ ಸ್ಥಿತ ತನ್ನೊಳೆಲ್ಲರ ನಿಟ್ಟು ಸಲಹುವನು.
ಗೃಹೇ ಗೃಹೇ ಗೋಪವಧೂ ಕದಂಬ ಸರ್ವೇ ಮಿಲಿತ್ವಾ ಸಮವಾಯ ಯೋಗೇ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ ನಾಲ್ಕು. ಈ ಸಮಸ್ತ ಜಗತ್ತಿನೊಳಗಾಕಾಶದೊಳಗಿರುತಿಪ್ಪ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನಾಶರಹಿತನಾದ ಜಗನ್ನಾಥನು ಸರ್ವತ್ರ ವ್ಯಾಪ್ತನಾಗಿ ಸಮಸ್ತಕ್ಕೂ ಅವಕಾಶನಾಗಿ ಆಧಾರಭೂತನಾಗಿದ್ದಾನೆ ಎಂದು ತಿಳಿಸುತ್ತಾರೆ. ಚರಾಚರಾತ್ಮಕವಾದ ಈ ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವ ಜಡಾವಕಾಶದಲ್ಲಿದ್ದು ಜಗದ್ಗತ ಸಕಲ ವಸ್ತುಗಳಿಗೂ ಅವಕಾಶಪ್ರದನಾಗಿದ್ದಾನೆ. ಆಕಾಶವತ್ ಸರ್ವಗತಃ ಎಂಬ ವಚನಾನುಸಾರ ಆಕಾಶದಂತೆ ಸರ್ವ ವಸ್ತುಗಳಲ್ಲೂ ವ್ಯಾಪಿಸಿಕೊಂಡಿದ್ದು ಅವುಗಳ ಅಸ್ತಿತ್ವಕ್ಕೆ ಮುಖ್ಯ ಕಾರಣನೆನಿಸಿದ್ದಾನೆ. ಪರಂ ಅಂದರೆ ದೇಹಗತ ಜಡೇಂದ್ರಿಯಗಳಿಗೆ ಅನ್ಯವಾದ ಸ್ವರೂಪೇಂದ್ರಿಯಗಳನ್ನು, ಆತ್ಮ ಎಂದರೆ ನಿಯಮನ ಮಾಡುವ ವಿಷಯದಲ್ಲಿ ಸ್ವಾಮಿಯಾದವನು ಎಂದು. ಪರಮಾತ್ಮ ಶಬ್ದದ ಅರ್ಥವು ಸರ್ವೋಚ್ಚನಾಗಿ ಸಕಲ ಜೀವರ ಅಂತರ್ಯಾಮಿಯಾಗಿರುವುದರಿಂದ ಪರಮಾತ್ಮ ನಾಮಕನು. ಅಂತಹ ಪರಮಾತ್ಮನು ನಾನಾ ಪ್ರಕಾರಗಳಲ್ಲಿ ವಿದ್ಯಮಾನನಾಗಿದ್ದಾನೆ. ವ್ಯಾಪ್ತ ರೂಪಗಳಿಂದ, ಆವೇಶ ರೂಪಗಳಿಂದ, ಅವಕಾಶ ರೂಪಗಳಿಂದ ಅಂತರಾತ್ಮಕನಾಗಿ ಹೀಗೆ ಅನಂತ ಪ್ರಕಾರ. ಜಗತ್ತಿನಲ್ಲಿ ಸರ್ವ ಜಡ ವಸ್ತುಗಳಲ್ಲಿ ಕಣಕಣದಲ್ಲಿ ಅಣುರೇಣು ತೃಣಕಾಷ್ಟ ಪರಿಪೂರ್ಣನಾಗಿ ವ್ಯಾಪಿಸಿದ್ದಾನೆ. ಜೀವರ ಸ್ಥೂಲ ದೇಹಗತ ಸಕಲೇಂದ್ರಿಯಗಳಲ್ಲಿ ಅವನ ವ್ಯಾಪ್ತಿ ರೂಪಗಳನ್ನು ತಿಳಿಯಬೇಕು. ಸಕಲ ತ್ರಿವಿಧ ಜೀವರಲ್ಲಿ ಬಿಂಬರೂಪದಿಂದ ಪ್ರವಿಷ್ಟನಾಗಿದ್ದಾನೆ. ಬಲರಾಮ, ಪ್ರದ್ಯುಮ್ನ, ಸಾಂಬ ಇತ್ಯಾದಿ ಜೀವರಗಳಲ್ಲಿ ಪ್ರವಿಷ್ಟನಾಗಿರುವ ಶ್ರೀಹರಿಯ ವಿಭೂತಿ ರೂಪಗಳಿಗೆ ಆವೇಶ ರೂಪಗಳೆಂದು ಕರೆಯುವರು. ಶ್ರೀಹರಿಯ ವಿಶೇಷ ಸನ್ನಿಧಾನಯುಕ್ತವಾದ ರೂಪಗಳು.
ವಾಸುದೇವ ರೂಪದಿಂದ ಅಭಿವ್ಯಕ್ತವಾದ ರೂಪಗಳು ಮತ್ಸ್ಯಾದಿ ರೂಪಗಳು. ಕಪಿಲ, ಹಯಗ್ರೀವ, ವೇದವ್ಯಾಸ ಮುಂತಾದ ಜ್ಞಾನ ಪ್ರಬೋಧಕ ರೂಪಗಳೆಲ್ಲವೂ ಅವತಾರ ರೂಪಗಳು. ಸರ್ವಚೇತನರಲ್ಲಿ ಜೀವಾಕಾರನಾಗಿ, ಜೀವನ ನಾಮಕನಾಗಿ, ಜೀವಾಂತರ್ಯಾಮಿಯಾಗಿರುವ ಆಯಾಯ ಜೀವರಿಂದ ಅತ್ಯಂತ ಭಿನ್ನಳಾದ ರೂಪಗಳು ಅಂತರಾತ್ಮಕ ರೂಪಗಳು. ಅನಂತಾವತಾರ ಮತ್ತು ರೂಪಾತ್ಮಕನಾದ ಶ್ರೀ ಪರಮಾತ್ಮನು ನಾಶರಹಿತನು. ಅನಾದ್ಯನಂತ ಕಾಲದಿಂದಲೂ ಶಾಶ್ವತವಾಗಿ ಶಶ್ವದೇಕ ಪ್ರಕಾರವಾಗಿ ನಿರ್ವಿಕಾರನಾಗಿರುವನು. ಅಂತಹ ಅಚ್ಯುತನಿಗೆ ಚತುರ್ವಿಧವಾದ ದೇಹನಾಶಗಳಿಲ್ಲ. ಜೀವರು ಅನಾದಿ ನಿತ್ಯರಾದರೂ ಅವರಿಗೆ ಸ್ಥೂಲ ದೇಹ, ಅನಿರುದ್ಧ ದೇಹ, ಲಿಂಗ ದೇಹಗಳ ನಾಶ ಉಂಟು. ಜ್ಞಾನಾನಂದಾತ್ಮಕನಾದ ಶ್ರೀಹರಿಯು ನಾಶರಹಿತನು. ನಾಶರಹಿತನಾದ ಶ್ರೀಮನ್ನಾರಾಯಣನು ಈ ಜಗತ್ತಿನಲ್ಲಿ ಸರ್ವತ್ರ ವ್ಯಾಪಿಸಿಕೊಂಡು ಜಗತ್ತಿನಲ್ಲಿರುವ ಸಮಸ್ತ ಜೀವಗಳಿಗೂ ಅವಕಾಶಪ್ರದನಾಗಿದ್ದಾನೆ. ದೇಹೇಂದ್ರಿಯಗಳ ವ್ಯಾಪಾರಕ್ಕೆ, ಮನಸ್ಸು ಬುದ್ಧಿಗಳ ಕ್ರಿಯಾ ವಿಶೇಷಗಳಿಗೆ ಅವಕಾಶ ಕೊಟ್ಟು ಅವುಗಳಿಗೆ ಸ್ವಯಂ ಆಶ್ರಯದಾತನಾಗಿದ್ದಾನೆ. ಹೀಗೆ ಸಮಸ್ತ ಜಡಗಳಲ್ಲಿ ಚೇತನರಲ್ಲಿ ವ್ಯಾಪ್ತನಾಗಿದ್ದು ಸಕಲ ವ್ಯಾಪಾರಗಳನ್ನು ತಾನೇ ತ ಮಾಡಿ ಮಾಡಿಸುತ್ತಿದ್ದರೂ ನಮ್ಮ ಕಣ್ಣಿಗೆ ಗೋಚರನಾಗುವುದಿಲ್ಲ. ಆದರೆ ಯೋಗಿಗಳಾದ ಜ್ಞಾನಿಗಳ ಅಂತಃಚಕ್ಷುಗಳಿಗೆ ಗೋಚರನಾಗುವನು. ಯೋಗಿಗಳ ಧ್ಯಾನಕ್ಕೆ ವಿಷಯನು, ಅವರ ಜ್ಞಾನಕ್ಕೆ ಗೋಚರನು, ಅವರಿಗೆ ಸರ್ವ ಪ್ರಕಾರಗಳಲ್ಲಿಯೂ ನಿಯಾಮಕನು. ಇದರಿಂದ ಯೋಗೀಶನು, ಜ್ಞಾನಿಗಳಾದ ಭಗವದ್ಭಕ್ತರಿಗೆ ಆಶ್ರಯದಾತನು, ಆಧಾರಭೂತನು. ಇದರಿಂದ ಆಶ್ರಯಸ್ಥಿತ ಎನಿಸಿದ್ದಾನೆ. ಪ್ರಳಯ ನಂತರ ಸಕಲ ಶುದ್ಧ ಜಡಗಳನ್ನು ಅವುಗಳ ಮೂಲ ರೂಪದಲ್ಲಿ ಸೇರಿಸಿ ಮುಕ್ತ ಮುಕ್ತ ಸಮಸ್ತ ತ್ರಿವಿಧ ಜೀವರಾಶಿಗಳನ್ನು ತನ್ನ ಉದರದಲ್ಲಿಟ್ಟುಕೊಂಡು ಸಂರಕ್ಷಿಸುವ ಕಡು ದಯಾಸಾಗರನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣ ಅರ್ಪಣಮಸ್ತು.